ಚತುಷ್ಷಷ್ಟ್ಯಾ ತಂತ್ರೈಃ ಸಕಲಮಭಿಸಂದಾಯ ಭುವನಂ ಸ್ಥಿತಸ್ತತ್ತತ್ ಸಿದ್ಧಿಪ್ರಸವಪರತಂತ್ರೈಃ ಪಶುಪತಿಃ ಪುನಸ್ತ್ವಂ ನಿರ್ಬಂಧಾತ್ ಅಖಿಲ ಪುರುಷಾರ್ಥೈಕಘಟನಾತ್ ಸ್ವತಂತ್ರಂ ತೇ ತಂತ್ರಂ ಕ್ಷಿತಿತಲಮವಾತೀತರತಿದಂ. ದೇವಿ, ಶಿವನು ನಾನಾ ಸಿದ್ಧಿಗಳನ್ನು ಉಂಟುಮಾಡುವ ಅರವತ್ನಾಲ್ಕು ವಿದ್ಯೆಗಳನ್ನು ಲೋಕದಲ್ಲಿ ಪಸರಿಸಿದ್ದನು. ಆಮೇಲೆ ನಿನ್ನ ನಿರ್ಬಂಧದಿಂದಾಗಿ ಸಕಲ ಪುರುಷಾರ್ಥಗಳನ್ನು ಒದಗಿಸಿಕೊಡಲು ಸಮರ್ಥವಾದ, ಸಕಲ ಜನಮನ್ನಣೆಗೆ ಕಾರಣವಾದ ನಿನ್ನ ಈ ತಂತ್ರಶಾಸ್ತ್ರವನ್ನು ಭೂಮಿಗೆ ಇಳಿಸಿ ತಂದುಕೊಟ್ಟನು. ಈ ವಿದ್ಯಾರಾಧನೆ ನಿನಗೆ ಸಂತೋಷವನ್ನುಂಟು ಮಾಡಲಿ. ಶಿವಶಕ್ತಿ ಕಾಮಃ ಕ್ಷಿತಿರಥರಭಿಃ ಶೀತಕಿರಣಃ ಸ್ಮರೋ ಹಂಸಃ ಶಕ್ರಃ ತದನು ಚ ಪರಾಮಾರಹರಯಃ ಅಮೀಹೃಲ್ಲೇಖಾಭಿಃ ತಿಸೃಭಿರವಸಾನೇಷು ಘಟಿತಾಃ ಭಜಂತೆ ವರ್ಣಾಸ್ತೆ ತವ ಜನನಿ ನಾಮಾವಯವತಾಂ. ತಾಯಿ, ಶಿವ, ಶಕ್ತಿ, ಕಾಮ, ಪೃಥ್ವಿ ಎಂಬ ವರ್ಣಗಳುಳ್ಳ ಆಗ್ನೇಯ ಖಂಡವನ್ನು, ರವಿ, ಚಂದ್ರ, ಸ್ಮರ, ಹಂಸ, ಶಕ್ರ ಎಂಬ ವರ್ಣಗಳುಳ್ಳ ಸೂರ್ಯಖಂಡವನ್ನು, ಪರಾಮಾರ, ಹರಿ ಎಂಬ ಸೋಮಖಂಡವನ್ನು, ಇವುಗಳ ಕೊನೆಯಲ್ಲಿ ರುದ್ರ, ಬ್ರಹ್ಮ, ವಿಷ್ಣು ಗ್ರಂಥಿಗಳ ಸ್ಥಾನದ ಹ್ರೀಂಕಾರವನ್ನು ಸೇರಿಸಿದರೆ ಅದು ತ್ರಿಪುರ ಸುಂದರಿಯಾದ ನಿನ್ನ ಪಂಚದಶಾಕ್ಷರಿ ಮಂತ್ರದ ಒಂದು ಪ್ರತೀಕವೇ ಆಗಿರುತ್ತದೆ. ಈ ಮಂತ್ರಾಧಿದೇವತೆಯಾದ ನೀನು ನಮ್ಮನ್ನು ಅನುಗ್ರಹಿಸು. ಸ್ಮರಂ ಯೋನಿಂ ಲಕ್ಷ್ಮೀಂ ತ್ರಿತಯಮಿದಮಾದೌ ತವ ಮನೋಃ ನಿಧಾಯೈಕೆ ನಿತ್ಯೇ ನಿರವಧಿ ಮಹಾಭೋಗರಸಿಕಾಃ ಭಜಂತಿ ತ್ವಾಂ ಚಿಂತಾಮಣಿಗುಣನಿಬದ್ಧಾಕ್ಷವಲಯಾಃ ಶಿವಾಗ್ನೌ ಜುಹ್ವಂತಃ ಸುರಭಿಘೃತಧಾರಾಹುತಿಶತೈಃ. ಹೇ ಶಾಶ್ವತಳೇ, ಅಪರಿಮಿತ ನಿತ್ಯಾನಂದವನ್ನು ಅನುಭವಿಸುವ ಕೆಲವು ರಸಿಕರಾದ ಯೋಗಿಗಳು ನಿನ್ನ ಮಂತ್ರದ ಪ್ರಾರಂಭದಲ್ಲಿ ಕಾಮರಾಜ, ಭುವನೇಶ್ವರಿ, ಲಕ್ಷ್ಮೀ ಬೀಜಾಕ್ಷರಗಳನ್ನಿಟ್ಟು ಚಿಂತಾಮಣಿಯ ಜಪಮಾಲಿಕೆಯೊಡನೆ ಜಪಿಸುತ್ತಾರೆ. ತ್ರಿಕೋಣದಲ್ಲಿ ಕಾಮಧೇನುವಿನ ತುಪ್ಪದ ನೂರಾರು ಧಾರೆಗಳಿಂದ ಹೋಮ ಮಾಡುತ್ತಾ ನಿನ್ನನ್ನು ಸೇವಿಸುತ್ತಾರೆ. ಧನಪ್ರಾಪ್ತಿಗೆ ಕಾರಣವಾಗುವ ಈ ಉಪಾಸನೆಯನ್ನು ನೆನೆಯುತ್ತಾ ನಿನಗೆ ವಂದಿಸುತ್ತೇವೆ. ಶರೀರಂ ತ್ವಂ ಶಂಭೋ ಶಶಿಮಿಹಿರವಕ್ಷೋರುಹಯುಗಂ ತವಾತ್ಮಾನಂ ಮನ್ಯೇ ಭಗವತಿ ನವಾತ್ಮಾನಮನಘಂ.
ಅಥ ಶೇಷ ಶೇಷಿತ್ಯಯಮುಭಯ ಸಾಧಾರಣತಯ ಸ್ಥಿತಃ ಸಂಬಂಧೋ ವಾಂ ಸಮರಸ ಪರಾನಂದ ಪರಯೋಃ. ಭಗವತಿ, ಶಿವನಿಗೆ ನೀನು ಸೂರ್ಯಚಂದ್ರರೇ ಸ್ತನವಾಗಿ ಉಳ್ಳ ಶರೀರವಾಗಿರುವೆ. ನಿನ್ನ ಶರೀರವೇ ನವವ್ಯೂಹಾತ್ಮಕವಾದ ಆನಂದ ಭೈರವನ ಪರಿಶುದ್ಧ ಸ್ವರೂಪವಾಗಿದೆ. ಆದ್ದರಿಂದಲೇ ಆನಂದ ಭೈರವ ಭೈರವಿ ಸ್ವರೂಪರಾದ ನಿಮ್ಮಿಬ್ಬರಿಗೂ ಶೇಷ ಶೇಷಿ ಭಾವವು ಬಹಳ ಸಮರಸವಾಗಿ ಹೊಂದಿಕೊಂಡಿರುವುದು. ಸದ್ಬುದ್ಧಿಯನ್ನು ದಯಪಾಲಿಸುವ ಈ ಆನಂದ ಭೈರವಿ ಸ್ವರೂಪಕ್ಕೆ ನಮನಗಳು. ಮನಸ್ತ್ವಂ ವ್ಯೋಮತ್ವಂ ಮರುದಸಿ ಮರುತ್ಸಾರಥಿರಸಿ ತ್ವಮಾಪಸ್ತ್ವಂ ಭೂಮಿಃ ತ್ವಯಿ ಪರಿಣತಾಯಾಂ ನಹಿ ಪರಂ ತ್ವಮೇವ ಸ್ವಾತ್ಮಾನಂ ಪರಿಣಮಯಿತುಂ ವಿಶ್ವವಪುಷಾ ಚಿದಾನಂದಾಕಾರಂ ಶಿವಯುವತಿ ಭಾವೇನ ಬಿಭೃಶೇ. ದೇವಿ, ಮನಸ್ಸು, ಆಕಾಶ, ವಾಯು, ಅಗ್ನಿ, ಜಲ, ಭೂಮಿ ಎಂಬ ಎಲ್ಲ ತತ್ವವೂ ನೀನೇ ಆಗಿರುವೆ. ಹೀಗೆಲ್ಲ ನೀನು ಪರಿಣಾಮ ಹೊಂದಿದ ಮೇಲೆ ಇನ್ನೇನೂ ಇರುವುದಿಲ್ಲ. ಆಮೇಲೆ ನೀನೇ ನಿನ್ನನ್ನು ಒಂದಾನೊಂದು ಕಾಲದಲ್ಲಿ ಜಗದ್ರೂಪಕ್ಕೆ ತಂದುಕೊಂಡು ವಿಸ್ತಾರಪಡಿಸಿಕೊಳ್ಳಲು ಶಿವಶಕ್ತಿಗಳ ರೂಪವನ್ನು, ಚಿದಾನಂದ ರೂಪವನ್ನು ತಾಳುವೆ. ಕ್ಷಯಬಾಧೆ ನಿವಾರಕವಾದ ಈ ತತ್ವ ಸ್ವರೂಪವು ನಮ್ಮೆಲ್ಲರನ್ನೂ ರಕ್ಷಿಸಲಿ. ತವಾಜ್ಞಾಚಕ್ರಸ್ಥಂ ತಪನ ಶಶಿಕೋಟಿದ್ಯುತಿಧರಂ ಪರಂ ಶಂಭುಂ ವಂದೇ ಪರಿಮಿಲಿತ ಪಾರ್ಶ್ವಂ ಪರಚಿತಾ. ಯಮಾರಾಧ್ಯನ್ ಭಕ್ತ್ಯಾ ರವಿಶಶಿಶುಚೀನಾಮ ವಿಷಯೇ ನಿರಾಲೋಕೆ ಲೋಕೆ ನಿವಸತಿ ಹಿ ಭಾಲೋಕಭುವನೇ. ತಾಯಿ, ನಿನ್ನ ಆಜ್ಞಾಚಕ್ರದಲ್ಲಿ ಕೋಟಿ ಸೂರ್ಯ ಚಂದ್ರರ ಕಾಂತಿಯಿಂದಲೂ ಪರಚೈತನ್ಯದಿಂದಲೂ ಆವೃತವಾದ ಶಂಭುವು ವಾಸವಾಗಿದ್ದಾನೆ. ಆತನನ್ನು ಧ್ಯಾನಿಸುವವರು ಸೂರ್ಯ ಚಂದ್ರಾಗ್ನಿಗಳೂ ಬೆಳಗಲಾಗದ ಅಲೌಕಿಕ ಪ್ರಕಾಶವುಳ್ಳ ಪ್ರಪಂಚದಲ್ಲಿ ವಾಸ ಮಾಡುತ್ತಾರೆ. ಅಂಥ ಪರಶಿವನನ್ನು ಆಜ್ಞಾಚಕ್ರದಲ್ಲಿ ಧರಿಸಿದ ನಿನ್ನನ್ನು ನಾನು ಆರಾಧಿಸುತ್ತೇನೆ. ವಿಶುದ್ಧೌ ತೇ ಶುದ್ಧ ಸ್ಫಟಿಕ ವಿಶದಂ ವ್ಯೋಮಜನಕಂ ಶಿವಂ ಸೇವೆ ದೇವೀಮಪಿ ಶಿವ ಸಮಾನವ್ಯವಸಿತಾಂ. ಯಯೋಃ ಕಾಂತ್ಯಾಯಾಂತ್ಯಾಃ ಶಶಿಕಿರಣ ಸಾರೂಪ್ಯ ಸರಣೇಃ ವಿಧೂತಾಂತರ್ದ್ವಾಂತಾ ವಿಲಸತಿ ಚಕೋರೀವ ಜಗತಿ.
ದೇವಿ, ವಿಶುದ್ಧಿ ಚಕ್ರದಲ್ಲಿರುವ ಶುದ್ಧ ಸ್ಫಟಿಕದಂತೆ ನಿರ್ಮಲನು, ಆಕಾಶ ತತ್ವವನ್ನು ಸೃಷ್ಟಿಸುವವನೂ ಆದ ಶಿವನನ್ನು, ಆ ಶಿವನೊಡನೆ ವಾಸಿಸುತ್ತಿರುವ ನಿನ್ನನ್ನು ನಾವು ಉಪಾಸನೆ ಮಾಡುತ್ತೇವೆ. ಆ ನಿಮ್ಮಿಬ್ಬರಿಂದ ಹೊರಹೊಮ್ಮುವ ಬೆಳದಿಂಗಳಿನಂಥ ಕಾಂತಿಯಿಂದ ಈ ಜಗತ್ತೇ ತನ್ನೊಳಗಿನ ಕತ್ತಲೆಯನ್ನು ಹೋಗಲಾಡಿಸಿಕೊಂಡು ಚಕೋರ ಪಕ್ಷಿಯಂತೆ ನಲಿಯುತ್ತಿದೆ. ಬ್ರಹ್ಮ ರಾಕ್ಷಸ ಬಾಧೆಯ ನಿವಾರಣೆಯನ್ನು ಮಾಡುವ ನಿಮ್ಮಿಬ್ಬರ ರೂಪವನ್ನು ಧ್ಯಾನಿಸುತ್ತೇವೆ. ಸಮುನ್ಮೀಲತ್ ಸಂವಿತ್ ಕಮಲಮಕರಂದೈಕರಸಿಕಂ ಭಜೇಹಂ ಸದ್ವಂದ್ವಂ ಕಿಮಪಿ ಮಹತಾಂ ಮಾನಸಚರಂ. ಯದಾ ಲಾಪಾದಷ್ಟಾ ದಶಗುಣಿತ ವಿದ್ಯಾ ಪರಿಣತಿಃ ಯದಾ ದತ್ತೇ ದೋಷಾದ್ ಗುಣಮಖಿಲಮದ್ಭವ್ಯಃ ವಯ ಇವ. ದೇವಿ, ಅನಾಹತ ಚಕ್ರದಲ್ಲಿ ಅರಳಿರುವ ಹೃದಯ ಕಮಲದಲ್ಲಿನ ಮಕರಂದವನ್ನು ಹಂಸದ ಜೋಡಿಯೊಂದು ಸವಿಯುತ್ತಿದೆ. ಈ ಜೋಡಿಯು ಮಹಾತ್ಮರ ಮಾನಸ ಸರೋವರದಲ್ಲಿ ವಿಹರಿಸುತ್ತದೆ. ತನ್ನ ಇಂಚರದಿಂದ ಹದಿನೆಂಟು ವಿದ್ಯೆಗಳನ್ನು ಸೃಷ್ಟಿಸುತ್ತದೆ. ಹಾಲಿನಿಂದ ನೀರನ್ನು ಬೇರ್ಪಡಿಸುವಂತೆ ಎಲ್ಲರ ಗುಣ ದೋಷಗಳನ್ನು ಬೇರ್ಪಡಿಸುತ್ತದೆ. ಬಾಲಾರಿಷ್ಟ ನಿವಾರಣೆಯನ್ನು ಬಯಸುವ ಎಲ್ಲರೂ ಧ್ಯಾನಿಸಲು ಯೋಗ್ಯವಾಗಿರುವ ಶಿವ ಶಿವೆಯರೆಂದು ಕರೆಯಲ್ಪಡುವ ಆ ಲೋಕಾತೀತವಾದ ಹಂಸಯುಗ್ಮವನ್ನು ನಾವು ಪ್ರಾರ್ಥಿಸುತ್ತೇವೆ. ತವ ಸ್ವಾಧಿಷ್ಠಾನೇ ಹುತವಹಮಧಿಷ್ಠಾಯ ನಿರತಂ ತಮೀಢೆ ಸರ್ವಂತಂ ಜನನಿ ಮಹತೀಂ ತಾಂ ಚ ಸಮಯಾಂ. ಯದಾ ಲೋಕೆ ಲೋಕಾನ್ ದಹತಿ ಮಹತಿ ಕ್ರೋಧಕಲಿತೆ ದಯಾರ್ದ್ರಾಯಾ ದೃಷ್ಟಿಃ ಶಿಶಿರಮುಪಚಾರಂ ರಚಯತಿ. ತಾಯಿ, ಸ್ವಾಧಿಷ್ಠಾನದ ಅಗ್ನಿತತ್ವವನ್ನು ಆಶ್ರಯಿಸಿರುವ ಸಂವರ್ತಾಗ್ನಿ ಎಂಬ ಪರಮೇಶ್ವರನನ್ನು, ಮಹತ್ತಿ ಎಂದು ಕರೆಯಲ್ಪಡುವ ಸಮಯಾಂಬೆಯನ್ನು ನಾನು ಸ್ತುತಿಸುತ್ತೇನೆ. ಕ್ರೋಧಗಳಿಂದ ಪರಮೇಶ್ವರನ ದೃಷ್ಟಿಯು ಭೂರಾದಿ ಲೋಕಗಳನ್ನೆಲ್ಲ ಸುಡುತ್ತಿರುವಾಗ ನೀನು ಆ ಲೋಕಗಳ ಮೇಲೆ ನಿನ್ನ ತಂಪಾದ ದೃಷ್ಟಿಯನ್ನು ಹರಿಸುತ್ತೀಯೇ. ದುಸ್ವಪ್ನವನ್ನು ನಾಶ ಮಾಡುವ ನಿನ್ನ ದೃಷ್ಟಿಯನ್ನು ನಾವು ಸ್ತುತಿಸುತ್ತೇವೆ. ತಟಿತ್ವಂ ತಂ ಶಕ್ತ್ಯಾ ತಿಮಿರ ಪರಿಪಂಥಿ ಸ್ಫುರಣಯ ಸ್ಫುರನ್ನಾನಾರತ್ನಾಭರಣ ಪರಿಣದ್ಧೇಂದ್ರಧನುಷಂ ತವ ಶ್ಯಾಮಂ ಮೇಘಂ ಕಮಪಿ ಮಣಿಪೂರೈಕಶರಣಂ ನಿಷೇವೇ ವರ್ಷಂತಂ ಹರಮಿಹಿರತಪ್ತಂ ತ್ರಿಭುವನಂ.
ದೇವಿ, ನಿನ್ನ ಮಣಿಪೂರ ಚಕ್ರದಲ್ಲಿ ಸದಾಶಿವನೆಂಬ ಕಪ್ಪಾದ ಮೋಡವಿದೆ. ಅದು ಕಗ್ಗತ್ತಲೆಯನ್ನು ನಿವಾರಿಸುವ ಶಕ್ತಿ ಎಂಬ ಮಿಂಚಿನಿಂದ ಕೂಡಿದೆ. ರತ್ನಾಭರಣಗಳಿಂದ ನಿರ್ಮಿತವಾದ ಕಾಮನ ಬಿಲ್ಲನ್ನು ಹೊಂದಿದೆ. ಈ ಮೋಡವು ಹರನೆಂಬ ಸೂರ್ಯನಿಂದ ಕಾದು ಮೂರು ಲೋಕಕ್ಕೂ ತಂಪಿನ ಮಳೆಗರೆಯುತ್ತಿದೆ. ಸ್ವಪ್ನದಲ್ಲಿ ಇಷ್ಟಾರ್ಥವನ್ನು ಬಯಸುವ ಎಲ್ಲರೂ ಧ್ಯಾನಿಸುವ ಆ ಮೇಘೇಶ್ವರನ ಸೌದಾಮಿನಿಯರೆಂದು ಕರೆಯಲ್ಪಡುವ ಶಿವ ಶಿವಿಯರನ್ನು ಆರಾಧಿಸುತ್ತೇವೆ.